ಅವ್ರು ಅಡ್ಡಾಡ್ತಿರ್ಬೋದು, ಅವ್ರಿಗೆ ಬೇರೆ ಪಟ್ಟಣ ಕಟ್ಬಿಡ್ತಾರೆ. ನಾನೇ ತೊಗೊಂಬಂದು ಹಾಕ್ದಲ್ಲ ನೀ ಇಷ್ಟುವರೆಗೂ ಬದುಕಿ ಅಂತ ಅನ್ಕೊಂತೀರಿ. ಯೂಟ್ಯೂಬರ್ ಅವ್ರಿಗೆ ಕಷ್ಟ ಇರಲ್ಲ. ದಿನೇ ಆನ್ಲೈನ್ ಬಿಸ್ನೆಸ್ಸೇ ಮಾಡಬೇಕು ಅಂತನೂ ಏನು ಹಾಕಾರಂತಂದ್ರೆ ಅವರ ದೇವರಾಗಿರ್ತಾನೆಲ್ಲ. ಕೈಯಲ್ಲಿ ಈ ರೀತಿ ಆಗಿದೆ ಅಂತೇಳಿ. ಭೂಮಿ ಮೇಲೆ ಹುಟ್ಟಿದ್ದೀವಿ ಅಂತಂದರೆ ದುಡ್ಕೊಂಡು ತಿನ್ನಬೇಕು. ನನ್ನ ಹತ್ರ ಕೇಳಿ, ಇಲ್ಲಾಂದರೆ.
ನೋಡಿ ಫ್ರೆಂಡ್ಸ್, ಇದು ಕೈಯಲ್ಲಾಗಿರುವಂಥ ಗಾಯ ಆಯಿತು, ಒಳಪೆಟ್ಟು ಅಂತೀವಲ್ಲ ಹಂಗೆ ಆಗೋಗ್ಬಿಟ್ಟೈತೆ ಅದು. ಸೊ ಕೆಲವೊಂದು ಸಂದರ್ಭದಲ್ಲಿ ನೋಡಿ ಇಲ್ಲಿ ಕೆಂಪು ಕೆಂಪಗಾಗಿತ್ತೆಲ್ಲ, ಗಾಯ ಅಲ್ಲ ಇದೆಲ್ಲ ಫುಲ್ ಒಳಪೆಟ್ಟಾಗಿರುವಂಥದ್ದು.
Hi friends, welcome back to new blog. ಹೆಂಗದೀರೆಲ್ಲ ನೀವೆಲ್ಲರೂ? ಆರಾಮದೀರಿ ಅಂತ ಅನ್ಕೊಳಕತ್ತೀನಿ. ನನ್ನ ದಿನ ಗಂಟ್ಲ ಸರಿ ಹೋಗಿಲ್ರಿ ಫ್ರೆಂಡ್ಸ್. ಹಂಗೆ ಕೊರಕ್ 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 ಅಂತ ನಾವು ಕೇಳ್ಸಾಕತ್ತೈತೆ ವಾಯ್ಸ್. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊತೀರಿ ನೀವೆಲ್ಲ, ಅರ್ಥ ಮಾಡ್ಕೊಂಡಿರ್ತೀರಿ ಅಂತ ಅನ್ಕೊತೀನಿ. ಫುಲ್ಲು ಮಾಡ, ಫುಲ್ ಥಂಡಿ ಅಂದರೆ ಥಂಡಿ ಐತಿ. ಇಡೀ ದಿವಸ ಮಳೆ ಬರ್ತೈತಿ. ಒಂದು ಸರುವಿನ ಮೇಲೆ ಸರು, ಸರುವಿನ ಮೇಲೆ ಸರು, ಬಟ್ಟೆ ಮಾತ್ರ ಒಣಗಾಕತ್ತಿಲ್ಲ. ಇವತ್ತು ಸಂಡೇ, ಮಕ್ಕಳು ಮಾಕೋಟಿಗೆ ಹೋಗ್ಯಾರ, ದೇವ್ರಿಗೆ ಹೋಗ್ಯಾರ. ಇಲ್ಲೇ ನಮ್ಮ ಊರಿಂದ ಸ್ವಲ್ಪ ದೂರ ಆಗುತ್ತೆ ಮಾಕುಟೇಶ್ವರ. ಸೊ ಇಲ್ಲಿಂದ ಒಂದು ಭಾಳ ಏನು ದೂರ ಆಗಂಗಿಲ್ಲ, ಏನಿಲ್ಲ ಅಂದರೂ ಒಂದು 20 ನಿಮಿಷದಿಂದ ದಾರಷ್ಟ ಐತೆ. ಬಾದಾಮಿಗೆ ಹೋಗೋ ರೂಟಲ್ಲೇ ಐತೆ ಮಾಕುಟ. ಅಲ್ಲಿಗೆ ಇವತ್ತು ಶ್ರಾವಣ ಅಲ್ವಾ, ಶ್ರಾವಣದಲ್ಲಿ ಈಗ ಊರಲ್ಲಿ ಹೋಗ್ತಿರ್ತಾರೆ ಅವರು. ಮಾಕುಟಿಗೆ ಹೋಗ್ಯಾರ ಇಬ್ಬರು ಮಕ್ಳು. ಇವತ್ತು ರಜೆ ಸಂಡೇ, ಯಜಮಾನ್ರು ಗಾಡಿಗೆ ಹೋಗ್ಯಾರ. ಬೆಳಗ್ಗೆ ನಾಷ್ಟಕ್ಕೆ ಉಪ್ಪಿಟ್ಟು ಮಾಡಿದೆ, ತಿನ್ಕೊಂಡು ಎಲ್ಲರೂ ಹೋದರು. ಇನ್ನು ಬಟ್ಟೆ ತೊಳೆ ಅಂದ್ಕೊಂಡೆ, ಫುಲ್ಲು ಮಳೆ ಬರ್ತೈತೆ, ಮಾಡಾಗೈತೆ. ಸೊ ಇವಾಗ ನಿಮ್ಗೆ ಏನೇನಾಗತ್ತೆ ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಇವತ್ತಿನ ಡೇದಲ್ಲಿ ಏನೇನು ಇರುತ್ತೆ ಅಂತೇಳಿ. ಇವತ್ತು ಒಬ್ಬಳೇ ಇದ್ದೀನಿ ಮನ್ಯಾಗ. ಇನ್ನು ಸ್ಯಾರಿ ಕಲೆಕ್ಷನ್ ತೋರಿಸ್ಬೇಕು ನಿಮಗೆ, ಸ್ಯಾರಿ ಕಲೆಕ್ಷನು ತೋರಿಸ್ತೀನಿ ಅಂತ. ಒಟ್ಟು ಇವತ್ತಿನ ದಿನ ಏನಾಗುತ್ತಂತ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ದಯವಿಟ್ಟು ಹೆಣ್ಣು ಮಕ್ಕಳು ಸುಮ್ಮನೆ ಅಂಕ್ರು ಕುಂದ್ರಕ್ಕೆ ಹೋಗ್ಬೇಡ್ರಿ ದಯವಿಟ್ಟು. ಅದನ್ನೊಂದು ಯಾಕೆ ನಾ ಪದೇ ಪದೇ ಹೇಳ್ತಿದ್ದೀನಿ ಅಂತಂದರೆ, ಫುಲ್ ಓಪನ್ನಾಗಿ ನನ್ನಿಂದ ಹೇಳೋಕ್ಕಾಗ್ತಿಲ್ಲ. ಯಾಕಂದರೆ ಕೆಲವೊಂದು ಸಂದರ್ಭ ಕಾರಣಗಳಿಂದ ಓಪನ್ನಾಗಿ ಹೇಳೋಕ್ಕಾಗ್ತಿಲ್ಲ ನನಗೆ. ಪ್ಲೀಸ್ ಒಂದು ನಾಲ್ಕು ಕಾಸು ದುಡೀರಿ ಅಷ್ಟೇ. ಇನ್ನು ಯಾರ ಹತ್ರ, ಯಜಮಾನ್ರ ಹತ್ರ ಕೂಡ 1 ರೂಪಾಯಿ ಕೇಳಬೇಕು ಅಂತಂದರೂ ಕೂಡ ಅವ್ರು ಕ್ವಶನ್ ಮಾಡ್ತಾರೆ, ಯಾಕೆ ಬೇಕು? ಒಂದು 10 ರೂಪಾಯಿ ಕೇಳಿ ನೋಡಿ, ಕಾರಣ ಕೊಡದೆ ಅವ್ರೇನು ನಿಮ್ಗೆ ದುಡ್ಡು ಕೊಡಲ್ಲ. ಸೊ ದಯವಿಟ್ಟು ಅವ್ರ ಹತ್ರ ಕೇಳಬಾರ್ದು ಅನ್ನೋ ಉದ್ದೇಶ ನಂದಲ್ಲ, ನೀವು ಕೇಳಬೇಡಿ ಅಂತ ನಾನು ಹೇಳ್ತಿಲ್ಲ. ಕೆಲವೊಂದು ಎಲ್ಲ ಸಂದರ್ಭವೂ ಹಂಗೆ ಇರಲ್ವಲ್ಲ, ಅದಕ್ಕೋಸ್ಕರ ಒಂದು ನಾಲ್ಕು ಕಾಸು ದುಡೀರಿ, ಮನೇಲೇ ಕೂತ್ಕೊಂಡು ಯೋಚನೆ ಮಾಡಿ. ಜೀವನಕ್ಕೆ, ನಮ್ಮ ಜೀವನ ಏನೋ ಆಗ್ಬಿಡುತ್ತೆ, ಮಕ್ಕಳ ಜೀವನಕ್ಕಾದರೂ ಬೇಕಲ್ಲ. ಈಗ ಹೆಂಗಂತಂದ್ರೆ ದುಡ್ಡು ಕೊಟ್ರೇ ಎಲ್ಲ ಅಂತ ಆಗ್ಬಿಟ್ಟೈತೆ. ಸೊ ನೋಡಿರಿ, ಯೋಚನೆ ಮಾಡಿ. ಇದು ಬಟ್ಟೆ ಬಿಸ್ನೆಸ್ ಅಂತಲ್ಲ, ಯಾವುದೇ ಬಿಸ್ನೆಸ್ ಆಗಿರ್ಬೋದು, ಮನೇಲಿ ಕುಂತು ಏನೇನೆಲ್ಲ ಮಾಡ್ಬೋದು ಮನೇಲೇ ಕುಂತ್ಕೊಂಡು ಅಂತ ನಿಮ್ಗೆ ಐಡಿಯಾ ಬರದೇ ಇದ್ದರೆ ಯೋಚನೆ ಮಾಡಿ ನೋಡಿ. ನಿಮಗೇನೋ ಅದು ಯಾವ್ದು ಮಾಡಬೇಕು ಯಾವ್ದು ಮಾಡಬಾರ್ದು ಅಂತ ನಿಮ್ಗೆ ಸರಿಯಾಗಿ ನಿಮ್ಗೆ ಯೋಚನೆ ಮಾಡೋಕ್ಕಾಗದೇ ಇದ್ದರೆ ಸೊ ನನಗೆ ಹೇಳಿ, ನಾನು ಐಡಿಯಾಸ್ ನಿಮ್ಗೆ ವಿಡಿಯೋ ಮುಖಾಂತರ ಆದರೂ ತಲುಪಿಸ್ತೀನಿ. ಇಲ್ಲಾಂದರೆ ನನಗೆ ಕಾಲ್ ಮಾಡಿರಿ. ಕಾಲ್ ಮುಖಾಂತರ ಆದರೂ ನಮಗೆ ಕಾಲಲ್ಲಾದರೂ ನಿಮಗೆ ನಾನು ಏನು ಮಾಡಿದರೆ ಸರಿ, ಏನು ಮಾಡಿದರೆ ತಪ್ಪು ಅಂತಲೂ ಕೂಡ ನಾನು ಹೇಳ್ತೀನಿ. ಸಾಕು ರೀ, ನಮ್ಮ ದಿನಕ್ಕೆ ಒಂದು 200ರಿಂದ 300 ರೂಪಾಯಿ ದುಡಿದ್ರೆ ಸಾಕು, ನಮ್ಮ ಜೀವನ ಆರಾಮ್ಸೆ ನಡ್ಕೊಂಡು ಹೋಗುತ್ತೆ. 300 ರೂಪಾಯಿ ಕೂಡ ನಾವು ದಿನದಲ್ಲೂ ತಿನ್ನಲ್ವಲ್ಲ, ಸಾಕು ನಮ್ಮ ಹೊಟ್ಟೆ ಖರ್ಚಿಗೆ, ನಮ್ಮ ಬಟ್ಟೆ ಖರ್ಚಿಗೆ, ನಮ್ಮ ಮನೆ ಖರ್ಚಿಗೆ ಸಾಕಲ್ವ. ಸೊ ಅದನ್ನೇ ಹೇಳಿದೆ, ಎಲ್ಲ ಹೆಣ್ಮಕ್ಳು ಸುಮ್ಮನೆ ನಾಣತೆ ಗಂಡ ತಂದು ಹಾಕ್ಬಿಡ್ತಾನೆ ಬಿಡು, ಹೆಂಗೋ ಜೀವನ ನಡೆದು ಬಿಡುತ್ತೆ ಬಿಡು ಅಂತ ದಯವಿಟ್ಟು ಅನ್ಕೋಬೇಡ್ರಿ. ಸಂದರ್ಭ ನೀವು ಅನ್ಕೊಂಡಷ್ಟು ಯಾವುದೂ ಸುಲಭ ಆಗಿರಂಗಿಲ್ಲ. ಮುಂದೆ ಒಂದು ದಿನ ನೀವು ಅನುಭವಿಸ್ಬೇಕಾಗುತ್ತೆ. ಇವಾಗೇನೋ ಚೆನ್ನಾಗಿರ್ಬೋದು, ಆದರೆ ನನ್ನ ಮದುವೆ ಆಗಿ ಸುಮಾರು 15 ವರ್ಷ ಆಯಿತು ಫ್ರೆಂಡ್ಸ್. 15 ವರ್ಷ ಆಗೈತಿ ನನ್ನ ಮದುವೆ ಆಗಿ ಅಂತಂದರೆ ನೀವು ನಿಜವಾಗ್ಲೂ ನಂಬಂಗಿಲ್ಲ ಅಂತ ನನಗೆ ಗೊತ್ತು. ನನಗೆ ದೊಡ್ಡ ಮಗನ ಇಬ್ಬರು ಮಕ್ಕಳು, ಒಬ್ಬನ ಹೆಸರು ಶಿವಕುಮಾರ, ಒಬ್ಬನ ಹೆಸರು ಸಮರ್ಥ ಅಂತೇಳಿ. ಒಬ್ಬ ದೊಡ್ಡ ಮಗ ಎಷ್ಟು ಹೋಗ್ತಾನಂದರೆ 8ನೇ ಕ್ಲಾಸ್ ಹೋಗ್ತಾನೆ. ನೀವೇ ಯೋಚನೆ ಮಾಡಿ, 8ನೇ ಕ್ಲಾಸ್ ಮಗು ಅಂತಂದರೆ ಎಷ್ಟು ವರ್ಷ ಇರುತ್ತೆ? 14 ವರ್ಷ ಇರುತ್ತೆ. ನನ್ನ ಮದುವೆ ಆಗಿ 15 ವರ್ಷ ಮುಗೀತು ಕಂಪ್ಲೀಟಾಗಿ. ಮೊನ್ನೆ 2ನೇ ತಿಂಗಳಿಗೆ ಮುಗೀತು ನಂದು 15 ವರ್ಷ. 16 ವರ್ಷ ಚಲ್ತಿಯಾಗಿರೋದು. ಇನ್ನು ನೆಕ್ಸ್ಟ್ 2026 ಬಂತಂದರೆ ನಂದು 16 ವರ್ಷವೂ ಕಂಪ್ಲೀಟಾಗಿ ಮುಗೀತೈತೆ. ಅಂಥ ಸಂದರ್ಭದಲ್ಲಿ ಅಂದರೆ ಎಲ್ಲ ಹೇಳಿದ್ನಲ್ಲ, ಎಲ್ಲವೂ ಓಪನ್ನಾಗಿ ಹೇಳಲ್ಲ. ಕೆಲವೊಂದು ಇದನ್ನು ನಮ್ಮ ಸರ್ಕಲ್ ನೋಡ್ತಿರ್ತೈತೆ, ನನ್ನ ವೀಡಿಯೋಸು ನಮ್ಮ ಫ್ಯಾಮ್ಲಿ ಸರ್ಕಲೆಲ್ಲ ನೋಡ್ತಿರ್ತೈತೆ. ಕೆಲವೊಂದು ಮಾತುಗಳು ಬರ್ತಾವಲ್ಲ, ಮಾತುಗಳು ಬಂದ ತಕ್ಷಣ ಎಲ್ಲವರಿಗೆ ನಾನು ಸರಿಯಾಗಿ ಇನ್ನೊಬ್ರಿಗೆ ನನ್ನ ಬಗ್ಗೆ ಹೇಳ್ತಾ ಇರ್ತೀನಿ, ಬಟ್ ಅವ್ರು ಹೆಂಗೆ ತಿಳ್ಕೊತಾರೆ ಅಂದರೆ ಇಂಟೆನ್ಷನ್ ನನಗೆ ಹೇಳ್ತಾರಂತನೂ ಅನ್ಕೊಂಬಿಡ್ತಾರೆ. ಅದಕ್ಕೋಸ್ಕರ ನಾನು ಎಲ್ಲ ಓಪನ್ನಾಗಿ ಹೇಳಲ್ಲ. ದಯವಿಟ್ಟು ಒಂದು ನಾಲ್ಕು ಕಾಸು ದಿನಕ್ಕೆ ಒಂದು ಏನೋ ಗಂಡ ತಂದಾಕ್ತಾನೆ ನಾವು ತಿನ್ಕೊಂಡು ಆರಾಮ್ಸೆ ಇದ್ಬಿಡೋಣ ಅಂತ ಅನ್ಕೋಬೇಡಿ. ನಾ ಹೇಳೋದು ಒಂದೇ, ನಮ್ಮೂರೇ ನಮಗೆ ಆಗಲ್ಲ, ನಿಜವಾಗ್ಲೂ ನಮ್ಮೂರೇ ನಮಗಾಗಲ್ಲ. ಸಪೋರ್ಟಿವ್ ಆಗಿ ದುಡ್ಡಿನ ವಿಷಯದಲ್ಲಿ ಸಪೋರ್ಟ್ ಮಾಡಲ್ಲ, ಅದು ಸೆಕೆಂಡ್ರಿ. ದುಡ್ಡಿನ ವಿಷಯದಲ್ಲಿ ಯಾರಿಗೆ ಯಾರು ಸಪೋರ್ಟ್ ಕೇಳಕ್ಕೆ ಹೋಗ್ಬೇಡ್ರಿ. ಸಾಲ ಬೇಕಾದರೆ ಕೇಳಿ, ನನಗೆ ಸಹಾಯ ಮಾತ್ರ ಕೇಳಕ್ಕೆ ಹೋಗ್ಬೇಡ್ರಿ, ಸರಿನಾ? ಸಾಲ ಬೇಕಾದರೆ ಕೊಡಿ, ನಾನು ಮತ್ತೆ ತೀರಿಸ್ತೀನಿ ಅಂತೇಳಿ. ಅದು ಕೂಡ ಹೊರಗಡೆ ಕೇಳಿ, ಮನೆಯವ್ರ ಹತ್ರ ಮಾತ್ರ ಕೇಳಕ್ಕೆ ಹೋಗ್ಬೇಡಿ ದಯವಿಟ್ಟು. ಅದು ಕೂಡ ಹಂಗಿಸ್ಬಿಡ್ತಾರೆ, ನಾನು ಕೊಟ್ಟಿರೋ ಅಂಥ ದುಡ್ಡಿಂದ ಇವಳು ಇಷ್ಟು ಬೆಳೆದ್ಬಿಟ್ಲು ಅಂತ ಮುಂದೆ ಒಂದು ಸತಿ ನಿಮಗೆ ಅಂದ್ಬಿಡ್ತಾರೆ. ಅದಕ್ಕೋಸ್ಕರ ಹೊರಗೆ ಬಡ್ಡಿ ಹಂಗೆ ಬೇಕಾದ್ರೆ ಸಾಲ ತಕ್ಕೋರಿ. ಇವಾಗೆಲ್ಲ ಗೊತ್ತೈತಿ ಧರ್ಮಸ್ಥಳ ಸಂಘದಲ್ಲಿ ಹೆಣ್ಮಕ್ಳಿಗೆ ಎಷ್ಟು ಅನುಕೂಲ ಆಗ್ತೈತಿ, ಎಷ್ಟು ಕಮ್ಮಿ ಬಟ್ ಬಡ್ಡಿ ಹೇಳ್ತಾರಲ್ಲ, ಬಡ್ಡಿ ಒಳಗೆ ಸಾಲ ಸಿಕ್ಬಿಡ್ತೈತೆ. ಇಲ್ಲಾಂದರೆ ನಿಮ್ಮ ಕಡೆ ಚಿನ್ನ ಇತ್ತಾ ಹೋಗಿ ಬ್ಯಾಂಕಲ್ಲಿ ಇಟ್ಬಿಟ್ಟು ಒಂದು ಸ್ವಲ್ಪ ದುಡ್ಡು ತೊಗೊಂಡ್ಬಿಟ್ಟು ಅದರಿಂದ ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಅಷ್ಟೇ. ಇನ್ನು ಸಾಲ ಮಾಡೋದು, ಹೊರಗಡೆ ಸಾಲ ಮಾಡೋದು ಕೂಡ ಹೆಣ್ಮಕ್ಳಿಗೆ ಒಂದು ಸ್ವಲ್ಪ ತೊಂದರೆನೇ ಇರ್ತೈತೆ. ಸೊ ಯಾಕಂದ್ರೆ ಸಪೋರ್ಟಿವ್ ಆಗಿ ಕೆಲವೊಂದು ಅರ್ಥ ಮಾಡ್ಕೊಂಡು ಯಜಮಾನ್ರಾಗಿರ್ಬೋದು, ಅವ್ರ ತಂದೆ ತಾಯಿ ಆಗಿರ್ಬೋದು, ಅರ್ಥ ಮಾಡಿಕೊಂಡು ಸಪೋರ್ಟಿವ್ ಆಗಿರ್ತಾರೆ. ಕೆಲವೊಂದು ಹೆಣ್ಮಕ್ಳು ಇರ್ತಾರಲ್ಲ, ಎಲ್ಲರೂ ಹಂಗೆ ಇರಲ್ಲ. ಒಂದು ಕೆಲವೊಬ್ಬರು ಒಳ್ಳೆಯವರಾಗಿ ಅವರನ್ನು ಅರ್ಥ ಮಾಡಿಕೊಂಡು ಅವ್ರು ಸಪೋರ್ಟಿವ್ ಆಗಿದ್ದು ಅವ್ರು ಏನೋ ಮಾಡ್ತಿದ್ದಾರೆ, ಸಪೋರ್ಟ್ ಮಾಡೋಣ, ನಮ್ಮ ಕಡೆಯಿಂದ ಆದಷ್ಟು ಹೆಲ್ಪ್ ಮಾಡೋಣ ಅಂತ ಅವ್ರ ಮನೆಯವ್ರಾಗಿರ್ಬೋದು, ಅವ್ರ ಅತ್ತೆ ಮಾವ ಆಗಿರ್ಬೋದು, ಅವ್ರ ಯಜಮಾನ್ರಾಗಿರ್ಬೋದು, ಅವರ ರಿಲೇಟಿವ್ ಆಗಿರ್ಬೋದು ಅಂತ ಅನ್ಕೊತಾರೆ. ಬಟ್ ಎಲ್ಲರೂ ಹಂಗೆ ಇರಲ್ಲ, ಎಲ್ಲರ ಮನಸ್ಥಿತಿನೂ ಹಂಗಿರಲ್ವಲ್ಲ. ಅರ್ಥ ಮಾಡ್ಕೊಂಡಂಥ ಪರಿಸ್ಥಿತಿ ಮನುಷ್ಯತ್ವ ಹಂಗೆ ಇರೋದಿಲ್ವಲ್ಲ. ಒಂಥರ ಇನ್ನೊಂದು ಕೆಲವೊಂದು ಕ್ಯಾಟಗರಿ ಒಂದಿರ್ತಾರೆ, ಅವರನ್ನು ಮುಂದೆ ಹೋಗ್ತಿದ್ದಾರೆ ಅಂದರೆ ಅವ್ರನ್ನು ತುಳಿಬೇಕು ಅನ್ನೋ ಕ್ಯಾಟಗರಿಯವ್ರು ಇರ್ತಾರೆ. ಅವ್ರಿಗೆ ಸಪೋರ್ಟ್ ಮಾಡಲ್ಲ. ಇನ್ನೂ ಕೂಡ ಅವರಿಗೆ ಹೊರ್ಗಡೆ ಅಡ್ಡಾಡ್ತಿರ್ತಾರೆ ಅಂತಂದರೆ ಅವರಿಗೆ ಏನೋ ಒಂದು ಬೇರೆ ಪಟ್ಟಣ ಕಟ್ಟಿಬಿಡ್ತಾರೆ ಅವ್ರಿಗೆ. ಅವ್ರ ಕೆಲಸಕ್ಕೆ ಅಡ್ಡಾಡ್ತಿರ್ಬೋದು ಅವರು, ಸಾರಿ, ಅವ್ರ ಕೆಲಸಕ್ಕೇ ಅವ್ರು ಅಡ್ಡಾಡ್ತಿರ್ಬೋದು, ಅವ್ರಿಗೆ ಬೇರೆ ಪಟ್ಟಣ ಕಟ್ಬಿಡ್ತಾರೆ. ಅಂಥವ್ರು ಕೂಡ ಇರ್ತಾರೆ ಪ್ರಪಂಚದಲ್ಲಿ. ಅದಕ್ಕೋಸ್ಕರ ಯಾರನ್ನೂ ಯಾರ ಮೇಲೂ ಡಿಪೆಂಡ್ ಆಗದೆ ನೀವು ನಾಲ್ಕು ಕಾಸು ಹೆಣ್ಮಕ್ಳಾಗಲಿ, ಹೆಣ್ಮಕ್ಳು ಅದಕ್ಕೆ ಹೇಳಿದ್ನಲ್ಲ, ಕೆಲವೊಂದು ಮನುಷ್ಯರಿರ್ತಾರೆ. ನಾನಾ ಹೆಂಗೆ ಹೇಳ್ಬೇಕು ಅಂತ ನನಗೆ ಗೊತ್ತಾಗ್ತಿಲ್ಲ. ತಂದು ಹಾಕಿದ್ದು ಬೇಕಾದ್ರೂ ನಿಮ್ಗೆ ಹೊಟ್ಟೆಗೆ ಊಟ ಹಾಕಿರ್ತಾರಲ್ಲ, ತಂದು ತಂದು ಹಾಕಿಬಿಟ್ಟಿರ್ತಾರಲ್ಲ, ಅದನ್ನು ಕೂಡ ಹಂಗಿಸ್ಬಿಡ್ತಾರೆ. ನಾನೇ ತೊಗೊಂಬಂದು ಹಾಕ್ದಲ್ಲ, ನೀ ಇಷ್ಟುವರೆಗೂ ಬದುಕಿ ಅಂತ ಹೇಳುವಂಥ ಗಂಡಸರು ಕೂಡ ಇರ್ತಾರೆ. ಅದಕ್ಕೋಸ್ಕರ ನಿಮ್ಮ ಒಂದು ನಿಮಿಷ, ಅದಕ್ಕೆ ಯಾರ ಮೇಲೆ ಕೂಡ ಯಾರನ್ನೂ ನಂಬಿ ಕೂಡ ನೀವು ಜೀವನ ಮಾಡೋಕ್ಕೆ ಹೋಗ್ಬೇಡಿ. ನನ್ನ ಸ್ವಂತ ಅನುಭವ ಅಂತಲೇ ಅಂದ್ಕೊಂಬಿಡ್ರಿ ನೀವು ಇದನ್ನೆಲ್ಲ. ಒಂದೇ ಮಾತು ಹೇಳಿದ್ದೀನಿ, ಎಲ್ಲವೂ ಓಪನ್ ಮಾಡಿ ಓಪನ್ನಾಗಿ ಹೇಳೋಕ್ಕಾಗಲ್ಲ ಅಂಥೇಳಿ. ನೀವು ಅನ್ಕೊತೀರಿ ಯೂಟ್ಯೂಬರ್ ಅವ್ರಿಗೆ ಕಷ್ಟ ಇರಲ್ಲ, ಅವರು ಸುಮಾರು ಹಂಗಿರ್ತಾರೆ ಹಿಂಗಿರ್ತಾರೆ ಅಂದ್ಕೊಂಡು. ಅವರು ಮನುಷ್ಯರಾಗಿರ್ತಾರಲ್ವ, ಅವ್ರಿಗೆ ಕೂಡ ಒಬ್ಬೊಬ್ರಿಗೆ ಫ್ಯಾಮ್ಲಿ ಸಪೋರ್ಟ್ ಇರೋದಿಲ್ಲ. ಅವ್ರೇನೋ ಮಾಡಬೇಕು ಅಂದ್ಕೊಂಡಿರ್ತಾರೆ, ಅವ್ರಿಗೆ ಫ್ಯಾಮ್ಲಿ ಸಪೋರ್ಟ್ ಇರೋದಿಲ್ಲ ಒಬ್ಬೊಬ್ಬರಿಗೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ.
ಸಾರಿ, ಅಳ್ಕೊಂಡು ಇಡೋ ಅಂದ್ರೆ ಏನೋ ಬಿಡೋದೆಲ್ಲ ಬೇಡ. ಸೊ ದಯವಿಟ್ಟು ಯಾರು ಮಾಡ್ಬೇಕು ಅಂದ್ಕೊಂಡಿದ್ದೀರ ಮಾಡಿ. ನನಗಂತೂ ಯಾರೂ ಹೆಲ್ಪ್ ಆಗಲಿಲ್ಲ ನಿಜ ಹೇಳಬೇಕು ಅಂತಂದರೆ. ದುಡ್ಡಿನ ವಿಷಯದಲ್ಲೂ ನನಗೆ ಹೆಲ್ಪ್ ಆಗಿಲ್ಲ ಯಾರು. ಇನ್ನೂ ಸಹಾಯ ಮಾಡಿದ್ದಾರೆ ನನ್ನ ಅಕ್ಕ ತಂಗಿ, ಅವರೆಲ್ಲ ಸಪೋರ್ಟ್ ಮಾಡಿದ್ದಾರೆ ನನಗೆ ಯೂಟ್ಯೂಬ್ ಚಾನಲ್ ಓಪನ್ ಮಾಡಬೇಕಾದ್ರೆ. ನನ್ನ ತಾಯಿ ಕೂಡ ಸಪೋರ್ಟ್ ಮಾಡಿದರು. ಬಟ್ ಆದರೆ ಸಪೋರ್ಟ್ ಹೆಲ್ಪ್ ಮಾಡಿದರು, ಹೆಲ್ಪ್ ಅಂತ ಯಾರೂ ಮಾಡಿಲ್ಲ, ಸಪೋರ್ಟ್ ಮಾಡಿದ್ದಾರೆ ನನಗೆ. ಮಾಡು, ನೀ ಏನೂ ಎಜುಕೇಷನ್ ಏನೂ ಆಗಿಲ್ಲ ನಮ್ಮ ಥರ, ನೀನು ಮಾಡು ಅಂತ ಹೆಲ್ಪ್ ಮಾಡ್ತಾರೆ. ಇವಾಗಲೂ ಕೂಡ ಮಾಡ್ತಾರೆ ನನ್ನ ಅಕ್ಕ ತಂಗಿಯರಾಗಿರ್ಬೋದು, ನನಗೆ ಸಪೋರ್ಟ್ ಮಾಡ್ತಾರೆ. ಅವರು ಕೂಡ ಫ್ಯಾಮ್ಲಿ ಇರುತ್ತಲ್ವ ಹಾಗೆ. ಸೊ ನೋಡಿ, ನನಗೆ ಸಪೋರ್ಟ್ ಆಗಿ ಹೆಲ್ಪ್.
ನಿಮ್ಮದೇ ಆನ್ಲೈನ್ ಬಿಸ್ನೆಸ್ಸೇ ಮಾಡಬೇಕು ಅಂತಲೂ ಏನೂ ಇಲ್ಲ ಫ್ರೆಂಡ್ಸ್, ಬಟ್ಟೆ ವ್ಯಾಪಾರ ಮಾಡಬೇಕಂತನೂ ಏನೂ ಇಲ್ಲ. ಸೊ ಬೇರೆ ಬೇರೆ ನೀವು ಯೋಚನೆ ಮಾಡಿ, ನಿಮ್ಮ ತಲೆಗೆ ಬೇರೆ ಐಡಿಯಾನೂ ಬರ್ಬೋದು, ಬಂಡವಾಳ ಇಲ್ಲದೇ ಮಾಡುವಂಥವು ಬರ್ಬೋದು, ಬಂಡವಾಳ ಒಂದು ಸ್ವಲ್ಪ ಹಾಕಿ ಮಾಡುವಂಥವು ಯೋಚನೆ ಮಾಡಿ, ಯೋಚನೆ ಮಾಡಿ ನಿಮ್ಮ ಒಂದು ಸ್ವಲ್ಪ ದುಡ್ಡನ್ನು ನಾಲ್ಕು ಕಾಸು ನಿಮ್ಮ ಹತ್ರ ಇಟ್ಕೊಂಡಿರಿ. ಎಲ್ಲ ಸಂದರ್ಭ ಕೂಡ ಹಂಗೆ ಇರೋಂಗಿಲ್ಲ, ಕಷ್ಟ ಅಂತಲೂ ಬರುತ್ತೆ. ಕಷ್ಟ ಅಂತ ಬಂದಾಗ ನಿಜವಾಗ್ಲೂ ಯಾರೂ ಆಗೋಂಗಿಲ್ಲ. ನಿಜವಾಗ್ಲೂ ಕಷ್ಟ ಟೈಮ್ದಾಗ ಹಾಕಾರಂತಂದ್ರೆ ಅವರ ದೇವರಾಗಿರ್ತಾರೆ ನಮಗೆ, ಕರೆನಾ? ಇಷ್ಟ ನನ್ನ ಮಾತು. ಯಾಕಂದರೆ ಯಾಕೆ ನನಗೆ ಈ ಥರ ಮಾತಾಡ್ಬೇಕಾದ್ರೆ ಕಣ್ಣಾಗ ನೀರು ಬಂದವು ಅಂತಂದ್ರೆ ಅದು ಅನುಭವ ಫ್ರೆಂಡ್ಸ್. ಅದು ನಾನು ತೋರಿಸಿದ್ನಲ್ಲ ಕೈಯಲ್ಲಿ ಈ ರೀತಿ ಆಗಿದೆ ಅಂಥೇಳಿ, ಅದಕ್ಕೂ ಕೂಡ ಕಾರಣ ಐತಿ. ನಾನು ಹೇಳಿದ್ನಲ್ಲ ಎಲ್ಲ ಕಾರಣನೂ ಓಪನ್ ಮಾಡಿ ಹೇಳೋಕ್ಕಾಗ್ತಿಲ್ಲ ನನಗಂತೇಳಿ. ಸೊ ಇಷ್ಟೇ ಮಾತು ನನಗೆ ಹೇಳಬೇಕು ಅನ್ನಿಸ್ತು ಅಷ್ಟೇ. ನಿಮ್ಮ ಹತ್ರ ಹೆಣ್ಮಕ್ಳಾಗಿ ಸ್ವಲ್ಪ ದುಡೀರಿ ಅಂತ ಹೇಳಬೇಕು ಅನ್ನಿಸ್ತು ಅಷ್ಟೇ ಈ ಮಾತನ್ನ ನಿಮ್ಗೆ ಹೇಳ್ದೆ. ಹೆಲ್ಪ್ ಬೇಕಾದರೆ ನಾನು ಖಂಡಿತವಾಗ್ಲೂ ಮಾಡ್ತೀನಿ. ದುಡ್ಡಿನ ವಿಷಯದಂತಲ್ಲ, ದುಡ್ಡು ಯಾರಿಗೆ ಯಾರೂ ಹೆಲ್ಪ್ ಮಾಡೋಕ್ಕೆ ಹೋಗಬೇಡಿ. ನಿಮಗೆ ಯಾವ ಥರ ಬಿಸ್ನೆಸ್ ಮಾಡಬೇಕು ಅಂದ್ಕೊಂಡಿರ್ತೀರ ನೋಡಿ, ಯೋಚನೆ ಮಾಡಿ. ಬಟ್ಟೆ ಬಿಸ್ನೆಸ್ಸೇ ಮಾಡಬೇಕು ಅಂದರೆ ದಯವಿಟ್ಟು ನನಗೆ ಕಾಲ್ ಮಾಡಿ. ಸೊ ನಾನೆಲ್ಲ ಬಟ್ಟೆ ಬಗ್ಗೆ ಫುಲ್ಲು ನನಗೆ ಗೊತ್ತು, ಬಟ್ಟೆ ಹೆಂಗೆ ತೊಗೋಬೇಕು, ಯಾವ ರೀತಿ ತೊಗೋಬೇಕು, ಎಷ್ಟು ಬಂಡವಾಳ ಹಾಕಬೇಕು, ಅದನ್ನೆಲ್ಲ ಪ್ರತಿಯೊಂದು ನಾನು ವಿಡಿಯೋದಲ್ಲಿ ಹೇಳ್ಕೊಂಡು, ಅಂದರೆ ವಿಡಿಯೋ ಮಾಡಿ ತಿಳಿಸಿ ಅಂತಂದರೆ ವಿಡಿಯೋ ಮಾಡೇ ತಿಳಿಸ್ತೀನಿ ಅಂತ. ಇಲ್ಲಾಂದರೆ ನನಗೆ ಕಾಲ್ ಮಾಡಿ ನಿಮಗೆ ಫ್ರೀ ಇದ್ದಿರಿ ಅಂತಂದರೆ ನಾನು ಫ್ರೀ, ಕಾಲ್ ಮಾಡಿ ನಾನು ಫ್ರೀ ಇದ್ದೀನಿ ಅಂದರೆ ಖಂಡಿತವಾಗ್ಲೂ ಮಾತಾಡಿಬಿಟ್ಟು ನಿಮ್ಗೆ ಯಾವ ರೀತಿ ಮಾಡಬೇಕು ಅಂತ ಹೇಳ್ತೀನಂತ. ಸೊ ನೀವು ದೂರ ಇದ್ದು ನಿಮ್ಮ ಹತ್ರನೇ ಬಟ್ಟೆ ತೊಗೋಬೇಕಾ, ದಯವಿಟ್ಟು ಹಂಗೆ ಅನ್ಕೋಬೇಡ್ರಿ. ನಮ್ಮ ಹತ್ರ ಬಟ್ಟೆ ತೊಗೊಳ್ಳಿ ಬಿಡಿ ನೀವು, ಅದು ಸೆಕೆಂಡ್ರಿ. ಬಟ್ ಹೆಣ್ಮಕ್ಳು ದುಡಿಯೋಕೆ ಆದಷ್ಟು ಟ್ರೈ ಮಾಡಿ ಅಷ್ಟೇ.
ಪ್ರತಿಯೊಬ್ಬರು ಭೂಮಿ ಮೇಲೆ ಹುಟ್ಟಿದ್ದೀವಿ ಅಂತಂದರೆ ದುಡ್ಕೊಂಡು ತಿನ್ನಬೇಕು. ದುಡ್ದೋದವ್ರಿಗೆ ಮಾತ್ರ ಇಲ್ಲಿ ಬೆಲೆ ಅಂತ ಇರೋದು. ಒಂದೊಂದು ಸತಿ ದುಡಿದ್ರು ಕೂಡ ಬೆಲೆ ಇಲ್ಲ ಅಂತ ಆಗ್ಬಿಡ್ತೈತೆ. ದುಡಿದ್ರು ಕೂಡ ಬೆಲೆ ಇಲ್ಲ ಅಂತ ಆಗುತ್ತಾ. ದುಡಿಯೋಕೆ ಹೊರಗೆ ಹೋಗ್ತಿದ್ದೀವಿ ಅಂತಂದರು ಅದಕ್ಕೆ ಬೇರೆಯೇ ಪಟ್ಟನೂ ಕಲ್ಪಿಸ್ಬಿಡ್ತಾರೆ. ಅದಕ್ಕೋಸ್ಕರ ಸೊ ನೋಡಿ, ಬಟ್ಟೆ ಬಗ್ಗೆ ಬೇಕಾದರೆ ನನ್ನ ಹತ್ರ ಕೇಳಿ, ಇಲ್ಲಾಂದರೆ ಬೇರೆ ಏನು ಮಾಡ್ಬೇಕು ಅಂದ್ಕೊಂಡಿದ್ದೀರ ಯೋಚನೆ ಮಾಡಿ. ಯೋಚನೆ ಮಾಡಿಬಿಟ್ಟು ಬಂಡವಾಳ ಆದಷ್ಟು ನಿಮ್ಮ ಶಕ್ತಿ ಮೀರಿ ಮಾತ್ರ ಮಾಡೋಕ್ಕೆ ಹೋಗ್ಬೇಡ್ರಿ. ನಿಮ್ಮ ಮೇಲೆ ನಿಮ್ಗೆ ನಂಬಿಕೆ ಇರಲಿ. ಒಂದು 10-15 ಸಾವಿರ ನಿಮ್ಗೆ ಹೆಂಗಾದ್ರೂ ನಾವು ದುಡಿದು ಹರಿತೀವಲ್ಲ ಅನ್ನೋ ಅಷ್ಟು ಧೈರ್ಯ ನಿಮಗಿತ್ತಂದ್ರೆ ಸ್ಟಾರ್ಟಪ್ ಮಾಡಿ, ನಾನು ಹೆಲ್ಪ್ ಮಾಡ್ತೀನಿ.